ಓ ಪ್ರಿಯತಮ, ಓ ಪ್ರಿಯತಮ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸಿ ಬಯಕೆಯ, ಜೀವನ ಉಳಿಸೆಯ ಪ್ರಿಯತಮ, ಓ ಪ್ರಿಯತಮ, ಓ ಪ್ರಿಯತಮ. ಹಗಲಲಿ ಇರುಳಲಿ ಕನಸಲಿ ಮನಸಲಿ, ಹಗಲಲಿ ಇರುಳಲಿ ಕನಸಲಿ ಮನಸಲಿ, ಬಳಲಿದೆ ಬೆಚ್ಚಿದೆ ವಿರಹದ ಸುಳಿಯಲಿ, ಬಳಲಿದೆ ಬೆಚ್ಚಿದೆ ವಿರಹದ ಸುಳಿಯಲಿ, ಬೆವರುತ್ತ ಚಳಿಯಲಿ ಬೆದರುತ್ತ ಭಯದಲ್ಲಿ, ಬೆವರುತ್ತ ಚಳಿಯಲಿ ಬೆದರುತ್ತ ಭಯದಲ್ಲಿ, ವಿರಹದ ಸುಳಿಯಲಿ ನೊಂದೆನು ಭಯದಲ್ಲಿ, ನಂದೆದೆ ತಳಮಳ ಯಾರಿಗೆ ಹೇಳಲಿ, ನಂದೆದೆ ತಳಮಳ ಯಾರಿಗೆ ಹೇಳಲಿ, ಪ್ರಿಯತಮ ಓ ಪ್ರಿಯತಮ ಓ.
ಪ್ರಿಯತಮೇ ಓ ಪ್ರಿಯತಮೇ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಬಾರೆಯ ತೀರಿಸಿ ಬಯಕೆಯ ವಿರಹದ ಎಯಲ್ಲಿ ಪ್ರಿಯತಮೆ ಓ ಪ್ರಿಯತಮೆ.
ಸ್ವಾಮಿ.
ನೋಡಿದ ಕ್ಷಣದಲ್ಲಿ ನಿಂತನೆ ಕಣ್ಣಲ್ಲಿ,
ಆಹಾ
ನೋಡಿದ ಕ್ಷಣದಲ್ಲಿ ನಿಂತನೆ ಕಣ್ಣಲ್ಲಿ, ಆಸೆಯ ಹೂಗಳ ಚೆಲ್ಲಿದೆ ಮನದಲ್ಲಿ.
ಪ್ರಿಯಾ
ಭಾನುಮತಿ, ಆಸೆಯ ಹೂಗಳ ಚೆಲ್ಲಿದೆ ಮನದಲ್ಲಿ, ಹೃದಯದ ವೀಣೆಯ ತಂತಿಯ ಮೀಟುತ್ತ. ಭಾನುಮತಿ, ಹೃದಯದ ವೀಣೆಯ ತಂತಿಯ ಮೀಟುತ್ತ ವಿರಹದ ಗೀತೆಯ ಹಾಡಿದೆ ಕಿವಿಯಲಿ, ನನ್ನೆದೆ ತಳಮಳ ಯಾರಿಗೆ ಹೇಳಲಿ. ಭಾನುಮತಿ, ನನ್ನೆದೆ ತಳಮಳ ಯಾರಿಗೆ ಹೇಳಲಿ. ಪ್ರಿಯತಮೆ ಓ ಪ್ರಿಯತಮೆ
ಪ್ರಿಯತಮ.
ಓ ಪ್ರಿಯತಮೆ. ಭಾನುಮತಿ, ಆಹಾ, ಎಂತಹ ರಮಣೀಯವಾದ ಕ್ಷಣ.
ಸ್ವಾಮಿ ಬನ್ನಿ ಬನ್ನಿ. ಹೌದಲ್ಲವೇ
ಶೃಂಗಾರ ರಸದ ನಿನ್ನ ವಿರಹರಾಗ ಸಂಗೀತವನ್ನು ಕೇಳಿ ನಾನು ಸಂತೃಪ್ತನಾದೆನು. ಆದರೆ ಎಂದಿನ ಮಂದಹಾಸ ಈ ನಿನ್ನ ಮುಖದಲ್ಲಿ ಕಾಣುತ್ತಿಲ್ಲವಲ್ಲ ಪ್ರೇಯಸಿ.
ಪ್ರಾಣೇಶ್ವರ? ಇದೇಕೆ ಸ್ವಾಮಿ ಹೀಗೆನ್ನುತ್ತಿರುವಿರಿ? ನೀವು ಪತಿಯಾದ ನೀವು ನನ್ನೊಡನೆ ಸಂತೋಷದಿಂದ ನಾಲ್ಕಾರು ಮಾತುಗಳನ್ನಾಡದಿದ್ದರೆ ಸತಿಯಾದ ನನಗೆ ಸಂತೋಷ ತಾನೇ ಎಲ್ಲಿಂದ ಬರಬೇಕು?
ಅದಕ್ಕಾಗಿಯೇ ಪ್ರೇಯಸಿ ನಾನು ಬಂದಿರುವುದು. ಆದರೆ ಈ ರೀತಿಯ ಬೇಸರದ ಮಾತುಗಳು ಅನಾವಶ್ಯಕವಲ್ಲವೇ ಪ್ರೇಯಸಿ?
ಪ್ರಾಣೇಶ್ವರ, ನೀವು ಸದಾ ಕಾಲದಲ್ಲಿಯೂ ರಾಜ್ಯ ಕಾರ್ಯದಲ್ಲಿ ನಿರತರಾಗಿದ್ದರೆ ಈ ನಿಮ್ಮ ಪ್ರೀತಿಯ ಪುಷ್ಪವಾದ ನನ್ನ ಗತಿಯೇನು ಸ್ವಾಮಿ?
ಭಾನುಮತಿ, ಅಂದದ ರಗಿಣಿ ಬಾರೆ, ನಿನ್ನ ಸುಂದರ ನಗುಮುಖ ತೋರೆ.
ಆಹಾ
ಭಾನುಮತಿ, ಅಂದದ ರಗಿಣಿ ಬಾರೆ, ನಿನ್ನ ಸುಂದರ ನಗುಮುಖ ತೋರೆ. ಮನದಾಸೆ ಮೂಡಿತು ಬಯಕೆ, ಕನಸಾಗಿ ಕಾಡುವುದೇಕೆ?
ಆಹಾ
ಭಾನುಮತಿ, ಮನದಾಸೆ ಮೂಡಿತು ಬಯಕೆ, ಕನಸಾಗಿ ಕಾಡುವುದೇಕೆ?
ಆಹಾ
ಚಿರನೂತನ ರೋಮಾಂಚನ, ಚಿರನೂತನ ರೋಮಾಂಚನ, ಬಾರೆ ಮಧು ಸಂಗಾಮ. ಅಂದದ ಅರಗಿಣಿ ಬಾರೆ, ನಿನ್ನ ಸುಂದರ ನಗುಮುಖ ತೋರೆ.
ಪ್ರಿಯಾ
ಭಾನುಮತಿ, ವಿರಹಾಗ್ನಿಯನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು.
ಪ್ರಿಯಾ
ವಿರಹಾಗ್ನಿಯನ್ನೆದೆ ಸುಡಲು ಬೆಳದಿಂಗಳಾಯಿತು ಬಿಸಿಲು. ಚಿರನೂತನ ರೋಮಾಂಚನ, ಚಿರನೂತನ ರೋಮಾಂಚನ, ಆಬಾರೆ ಮಧು ಸಂಗಮ.
ಆಹಾ
ಅಂದದ ಅರಗಿಣಿ ಬಾರೆ, ನಿನ್ನ ಸುಂದರ ನಗುಮುಖ ತೋರೆ. ಭಾನುಮತಿ,
ಸ್ವಾಮಿ, ಈ ದೇಹ ರಸಮಯ ಸದನ, ಈ ನೇಹ ಮಧು ಸಂಗ್ರಹಣ, ಈ ದೇಹ ರಸಮಯ ಸದನ, ಈ ನೇಹ ಮಧು ಸಂಗ್ರಹಣ, ಚಿರನೂತನ ರೋಮಾಂಚನ, ಚಿರನೂತನ ರೋಮಾಂಚನ, ದಾಂಪತ್ಯದನುಸಂಧಾನ, ಮೆಳ್ಳು ಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ, ಮೆಲ್ಲು ಸಿರೆ ಸವಿಗಾನ, ಎದೆ ಝಲ್ಲನೆ ಬಾಣ.
ಭಾನುಮತಿ, ನನ್ನ ಜೀವನದ ಕೊನೆಯ ಉಸಿರಿರುವವರೆಗೂ ನಿನ್ನನ್ನು ನನ್ನ ಪ್ರೇಮ ದೇವತೆಯಾಗಿ ಆರಾಧಿಸುವೆನು ಪ್ರೇಯಸಿ.
ಪ್ರಾಣೇಶ್ವರ.
ಭಾನುಮತಿ, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು. ಭಾನುಮತಿ, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು. ಓ ಪ್ರಿಯತಮೆ, ಓ ಪ್ರಿಯತಮೆ, ನೀ
ಬಾ ಪ್ರಿಯತಮ.
ನೀ ನನ್ನ ಬಾಳಿನ ಜೀವವೋ, ನೀ ನನ್ನ ಪ್ರೇಮದ ರೂಪವೋ,
ಪ್ರಿಯಾ.
ನೀ ನನ್ನ ಬಾಳಿನ ರೂಪವೋ, ನೀ ನನ್ನ ಪ್ರೇಮದ ದೀಪವೋ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು.
ಸ್ವಾಮಿ.
ಭಾನುಮತಿ, ಕುಣಿವ ಕಾಲ್ಗೆಜ್ಜೆ ಮೆರೆವ ಮರ್ದನವು ನಮ್ಮ ಬೆಸುಗೆಯಲ್ಲಿ, ಹಗಲು ಇರುಳಾಯ್ತು ಇರುಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಕುಣಿವ ಕಾಲ್ಗೆಜ್ಜೆ ಮೆರೆವ ಮರ್ದನವು ನಿಮ್ಮ ಬೆಸುಗೆಯಲ್ಲಿ, ಹಗಲು ಇರುಳಾಯ್ತು ಇರುಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯತಮೇ ಪ್ರಿಯತಮೇ,
ಪ್ರಿಯತಮ.
ನೀ ನನ್ನ ಬಾಳಿನ ರೂಪವು, ನೀ ನನ್ನ ಪ್ರೇಮದ ಜೀವವು, ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು. ಭಾನುಮತಿ,
ಸ್ವಾಮಿ.
ಮೇಘಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ, ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ. ಮೇಘಮಾಲೆಯಲ್ಲಿ ಮುಗುಳು ನಗೆ ಚೆಲ್ಲಿ ಬಂದೆ ಬದುಕಿನಲ್ಲಿ, ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ. ಪ್ರಿಯತಮೇ ಪ್ರಿಯತಮೇ, ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು, ಬಹು ನೀ ನನ್ನ ಪ್ರೇಮದ ರೂಪವು, ನೀ ನನ್ನ ಬಾಳಿನ ಜೀವವು.
ಆಹಾ
ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನನ್ನವಳು ನೀನಾಗಲು.
ಸ್ವಾಮಿ,
ಭಾನುಮತಿ,
ಪ್ರಾಣೇಶ್ವರ, ನಾಚಿಕೆ ನಾಚಿಕೆ ಸ್ವಾಮಿ. ಇಲ್ಲವೇ, ಈ ಕಡೆ ತಿರುಗಿ ಪ್ರಿಯ. ಏಕೋ ಎಂತೋ ಜುಮ್ಮೆಂದಿತು ಮನವು, ಬೆಚ್ಚಿತು ತನುವು, ಏಕೋ ಕಾಣೆನು ಎಂತೋ ಅರಿಯೇನು ನಿಂತ ಸವಿನೋವಾ ಸುಖವಾದ ಅನುಭವ. ಏಕೋ ಎಂತೋ ಪ್ರಣಯ ಗಾಳಿ ಬೀಸೆ ಮೂಡಿತು ಎನ್ನ ಮನದೊಳಾಸೆ. ಆ ಆ ಪ್ರಿಯಾ, ಪ್ರಣಯ ಗಾಳಿ ಬೀಸೆ ಮೂಡಿತು ಎನ್ನ ಮನದೊಳಾಸೆ, ನಿನ್ನ ನೋಡಲು ಮನವು ಕಾಡಿನು, ನಿನ್ನ ನೋಡಲು ಮನವು ಕಾ ಹಣ್ಣಾಯಿತು ಜೀವ.
ಭಾನುಮತಿ, ಭಾನುಮತಿ,
ಸ್ವಾಮಿ, ಪ್ರಿಯಾ,
ಪ್ರಿಯತಮೆ,
ಪ್ರೀತಮ,
ಏನಾಯಿತು ಪ್ರೇಯಸಿ?
ಅದೇಕೆ ಇಷ್ಟೊಂದು ನಾಚಿಕೆ ನಿಮಗೆ? ಅಬ್ಬಬ್ಬಾ, ಹಣ್ಣಾಯಿತು ಜೀವ. ಸ್ವಾಮಿ.
ಭಾನುಮತಿ.
ಏಕೋ ಪ್ರಿಯ ಎಂತೋ ಚುಂ ಎಂದಿತು ಮನವು ಬೆಚ್ಚಿತು ತನುವು, ಏಕೋ ಕಾಣೆನು ಎಂತೋ ಅರಿ ಇಂಥ ಸವಿನೋವ, ಸುಖವಾಂತ ಅನುಭಾವ, ಸುಖವಾಂತ ಅನುಭಾವ, ಸುಖವಾಂತ ಅನುಭಾವ.